ಮಾಡಿ ನಾವು ಅದು ಕೋವಿಡ್ ನೇರವಾಗಿ ಕೋವಿಡಿಂದ ಆಗಿದ್ರೆ ಕೋವಿಡ್ ಡೆತ್ ಅಂತ ಹೇಳ್ತೀವಿ. ಇಲ್ಲದೆ ಹೋದರೆ ಅದು ಅವ್ರು ಕೋವಿಡ್ ಪಾಸಿಟಿವ್ ಇದ್ದರು, ಬಟ್ ಅವ್ರಿಗೆ ಬೇರೆ ಬೇರೆ ಕಾರಣಗಳಿಂದ ತೀರೋಗಿದ್ದಾರೆ ಅಂತ ಹೇಳ್ತೀವಿ ಅಷ್ಟೇ.
ಈ ಹಿಂದೆ ಆ ಥರ ಇರಲಿಲ್ಲ ಸರ್. ಕೋವಿಡ್ ಕಾರಣ ಆಗಿದ್ರು ಕೂಡ ಡೆತ್ ಅಂತ ಕೊಡ್ತಾ ಇದ್ವಿ. ಬಟ್ ಈಗ ಆಚೆ
ಹಿಂದೆ ಏನಂತ ಹೇಳಿದ್ರೆ ಕೋವಿಡ್ ಬಂದಿದ್ದು ಕೋವಿಡಿಂದಲೇ ಎಷ್ಟೋ ಜನ ತೀರ್ಕೊಳ್ತಾ ಇದ್ರು. ಅವ್ರ ಪರಿಸ್ಥಿತಿ ಅದರಿಂದ ಬಹಳ ಕೆಟ್ಟು ಹೋಗ್ತಾ ಇತ್ತು ಮತ್ತು ಕೆಲವರು ಚೆನ್ನಾಗಿರೋರು ಕೂಡ ಅದರಿಂದ ತೀರೋಗ್ತಾ ಇದ್ರು. ಇವಾಗ ಆ ಪರಿಸ್ಥಿತಿ ಎಲ್ಲೂ ಎಲ್ ಎಲ್ಲೂ ಇಲ್ಲ. ಯಾರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಅವ್ರು ಕೋವಿಡ್ ಬಂದಿದ್ರು ಕೂಡ ninety five ninety eight percent ಯಾರಿಗೂ ಏನು ಸಮಸ್ಯೆ, ನೈಂಟಿ ನೈನ್ ಪರ್ಸೆಂಟೇ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು.
ಈಗ ನೀವು ಪ್ರೆಸ್ಸಿಗೆ ಕೊಡಬೇಕಾದಾಗ ಆ ಡೆತ್ನ ಕನ್ಫರ್ಮ್ ಮಾಡ್ತಾ ಇಲ್ಲ. ಒಂದೊಮ್ಮೆ ಡೆತ್ ಆಡಿಟ್ ಆದಮೇಲೆ ಜೀರೋ
ಈಗ ನೋಡಿ, ನಾವು ಮೊನ್ನೆ ಹೇಳಿದ್ದು ಅದ್ರ ನಂತರ ಇನ್ನು ಯಾವುದೂ ಡೆತ್ ಆಗಿಲ್ಲ, ಆಯಿತಾ? ಮೊನ್ನೆ ಸಿ ಎಮ್ ಜೊತೆ ಮೀಟಿಂಗ್ ಮಾಡೋದು ಆದ ನಂತರ ಒಂಬತ್ತಲ್ವಾಗಿದ್ದು, ಹಾಂ ಹನ್ನೊಂದು ಸಾರಿ ಹನ್ನೊಂದು ಹನ್ನೊಂದು ಹನ್ನೊಂದರಲ್ಲೇ ಇದೆ.
ಹನ್ನೊಂದು ಹನ್ನೊಂದು
ಅದ ನಂತರ ಇನ್ನೂ ಯಾವುದು ಡೆತ್ಸ್ ಆಗಿಲ್ಲ ನ ಅಲ್ವಾ? ಅದರಿಂದ ಯಾವುದೇ ಡೆತ್ ಆದರೆ ಅದನ್ನು ನಾವು ಚೆಕ್ ಮಾಡಿ ಅವ್ರಿಗೆ ನೋಡಿಕೊಂಡು ಅದನ್ನು ತಿಳಿಸ್ತೀವಿ. ಯಾಕಂದರೆ ಜನರಿಗೆ ಕೋವಿಡ್ ಅಂತ ಹೇಳಿದ ತಕ್ಷಣ ಓ ಕೋವಿಡ್ ಇಂದಲೇ ತೀರೋಗ್ಬಿಟ್ರು ಅಂತ ಅನಾವಶ್ಯಕವಾಗಿ ಅವರು ಏನು ಆತಂಕಕ್ಕೆ ಒಳಗಾಗ್ತಾರೆ.
ಡೆತ್ ಬುಲೆಟಿನಲ್ಲಿ ಡೆತ್ ಆಡಿಟ್ ಆಗಿದ್ದಾದ್ರೂ ಹಾಕ್ಬೋದಲ್ಲ ಸರ್? ಎಷ್ಟು ಡೆತ್ ಆಡಿಟ್ ಆಗ್ತಾ ಇದೆ ಅಂತ.
ಎಲ್ಲ ಡೆತ್ ಆಡಿಟ್ ಮಾಡ್ತೀವಿ ಎಲ್ಲ.
ಸರ್, ಕೋಮಾರ್ಬಿಡಿಟಿ ಇಲ್ದಿರೋರು ಡೆತ್ ಆಗಿದ್ರು, ಅವ್ರದನ್ನು ಕೂಡ ತೆಗ್ದಿದ್ರ ಹೆಲ್ತ್ Bulletin ಇಂದ?
ಫೋರ್ಟಿ ಸಿಕ್ಸ್ ಏಜ್ ಕೋಮಾರ್ಬಿಡಿಟೀಸ್ ಇರಲಿಲ್ಲ sir.
ಇಲ್ಲ, ಅವರು ಅವರು ಒಬ್ರದ್ದು ಮಾತ್ರ ಅವತ್ತು ಹನ್ನೊಂದರಲ್ಲಿ ಹತ್ತು ನಾವು ಆಗಿತ್ತು, ಇನ್ನು ಒಂದು ಆಗಿರಲಿಲ್ಲ.
Sir forty
ಅದನ್ನು ಅವರು ರಿಪೋರ್ಟನ್ನು ಅವೇಟ್ ಮಾಡ್ತಾಯಿದ್ರು. ಸೊ ಅವರು ಅದನ್ನು ಕೂಡ ಆಡಿಟ್ ಮಾಡಿ ರಿಪೋರ್ಟ್ ಕೊಟ್ಟಿರ್ತಾರೆ.
forty six age ಒಂದು ಡೆತ್ ಆಗಿತ್ತು ಸರ್, ಬೆಂಗಳೂರು ರೂರಲ್.
ಇಲ್ಲ, ಏಜ್ ಅಂತ ಹೇಳಿದ ತಕ್ಷಣ ಅವರು ಬೇರೆ ಬೇರೆ ಅವ್ರಿಗೆ ಏನು ಆ ಥರ ನೋಡಿ, ನಾವೇನು ಮುಚ್ಚಾಕುವಂಥ ಪ್ರಶ್ನೆ ಬರಲ್ಲ ಇಲ್ಲಿ, ಆಯಿತಾ? ನಾವೇನು ಮುಚ್ಚಾಕಬೇಕು, ಜನರಿಗೆ ಹೇಳಬಾರ್ದು ಅಥವಾ ಅದು ಆ ಆ ಪರಿಸ್ಥಿತಿ ಏನಿಲ್ಲ ಇಲ್ಲಿ. ಏನಾದರೂ ಆ ಥರ ನೇರವಾಗಿ ಅದರಿಂದ ಆಗಿದೆ ಅಂತ ಹೇಳಿದ್ರೆ ಬೇರೆ ಇನ್ನೇನು ಇಲ್ಲದೆ ಹೋದರೆ ಅದರಿಂದ ಅಂತ ಹೇಳಿದ್ರೆ ಅದರಿಂದ ಹಾಗೆ ನಾವು ಹೇಳ್ತೀವಿ. ಇಲ್ಲೇನು ನಾವು ಜನರಿಗೆ ಮಾಹಿತಿ ಕೊಡಬಾರ್ದು ಅಂತ ನಮ್ಮ ಉದ್ದೇಶ ಏನಿಲ್ಲ.
Uh, sir, somewhere in February, the Chief Minister had written based on.
ಹ್ಞೂ.